ನಮಸ್ಕಾರ ವೀಕ್ಷಕರೇ, ರಾಜ್ಯದ ಜನರು ದರ ಏರಿಕೆ ಅನ್ನೋ ಶಬ್ದ ಕೇಳಿದ್ರೆ ಸಾಕು ಬೆಚ್ಚಿ ಬೀಳ್ತಾರೆ. ಯುಗಾದಿ ಹಬ್ಬದ ಸಂಭ್ರಮದಲ್ಲಿರೋ ರಾಜ್ಯದ ಜನರು ಹಬ್ಬವನ್ನು ಆಚರಿಸಬೇಕಾ ಬೇಡವಾ ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಬಂದಿದೆ. ನಿಜ, ರಾಜ್ಯ ಸರ್ಕಾರ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದು ಮಾಡಿದ್ದೆಲ್ಲ ಬೆಲೆ ಏರಿಕೆ ಹೊರತು ಮತ್ತಿನ್ನೇನೂ ಅಲ್ಲ ಅಂತ ಜನ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಗ್ಯಾರಂಟಿ ಹೆಸರಲ್ಲಿ ಮಹಿಳೆಯರಿಗೆ ಫ್ರೀ ಬಸ್ ಹಾಗೂ ಗೃಹಲಕ್ಷ್ಮಿ ಹೆಸರಲ್ಲಿ ಪ್ರತಿ ತಿಂಗಳು ಮನೆ ಯಜಮಾನಿಗೆ ಎರಡು ಸಾವಿರ ಹಾಗೂ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಐದು ಕೆಜಿ ಅಕ್ಕಿ ಕೊಡ್ತಿರೋ ಈ ಸರ್ಕಾರಕ್ಕೆ ಜನ ಛೀಮಾರಿ ಹಾಕ್ತಿದ್ದಾರೆ. ಇನ್ನು ಐದು ಕೆಜಿ ಅಕ್ಕಿ ಎಲ್ಲಿ ಅಂತ ಜನ ಕೇಳಿದ್ರೆ ಮೋದಿಯವರು ಕೊಡ್ತಿಲ್ಲ ಅಂತ siddaramaiah ಸರ್ಕಾರ ಕೇಂದ್ರ ವಿರುದ್ಧ ಆರೋಪವನ್ನ ಮಾಡ್ತಿದ್ದಾರೆ. ಒಂದು ವೇಳೆ ಈ ಸರ್ಕಾರ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸವನ್ನ ಮಾಡ್ತಿದ್ಯಾ ಅನ್ನೋ ಪ್ರಶ್ನೆ ಕೂಡ ಇದೀಗ ಜನಸಾಮಾನ್ಯರಲ್ಲಿ ಮೂಡ್ತಾ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಇದೀಗ ಹಾಲಿನ ಬೆಲೆ ಏರಿಕೆ ಮಾಡುವ ಮೂಲಕ ರಾಜ್ಯ ಜನರಿಗೆ ಇದೀಗ ಮತ್ತೊಂದು ಶಾಕ್ ಅನ್ನ ನೀಡಿದೆ. ಹೌದು, ಸಾಲು ಸಾಲು ದರ ಏರಿಕೆ ಮಧ್ಯೆ ಇದೀಗ ಹಾಲಿನ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಅಂತೆ ಹೆಚ್ಚಿಸಿ ಕಾಂಗ್ರೆಸ್ ಸರ್ಕಾರ ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ನೀಡಿ ಪುರುಷರಿಗೆ ಶೇಕಡ ಹದಿನೈದರಷ್ಟು ಟಿಕೆಟ್ ದರವನ್ನ ಹೆಚ್ಚಿಸಿ ಪುರುಷರ ಜೇಬಿಗೆ ಕತ್ತರಿಯನ್ನ ಹಾಕಿತ್ತು. ಇನ್ನು Metro ಪ್ರಯಾಣ ದರವನ್ನ ಶೇಕಡ ನಲವತ್ತಾರರಷ್ಟು ಹೆಚ್ಚಿಸಿ Metro ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಯಿತು. ಇದೀಗ ದಿನನಿತ್ಯ ಕುಡಿಯುವ ಹಾಲಿನ ದರವನ್ನ ನಾಲ್ಕು ರೂಪಾಯಿ ಏರಿಕೆ ಮಾಡಿದ್ದು ಜನಾಕ್ರೋಶಕ್ಕೆ ಸರ್ಕಾರದ ಈ ನಡೆ ಮೂಲ ಕಾರಣವಾಗಿದೆ. Metro, Bus ಹಾಗೆಯೇ ವಿದ್ಯುತ್ ದರ ಅಂದ್ರೆ ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಏರಿಕೆ ಮಾಡಿದ್ದಾರೆ. ಹೀಗೆ ಎಲ್ಲದರ ಬೆಲೆಯೂ ಕೂಡ ಏರಿಕೆಯಾಗಿದ್ದು ಮಾತ್ರವಲ್ಲದೆ ಕುಡಿಯುವ ನೀರಿಗೂ ಸಹ ಈ ಸರ್ಕಾರ ಬೆಲೆ ಕಟ್ಟುತ್ತಿದೆ. ಅಂದ್ರೆ ನಿಜವಾಗ್ಲೂ ಈ ಸರ್ಕಾರ ಜನಸಾಮಾನ್ಯರ ಜೇಬಿಗೆ ದೊಡ್ಡ ಕತ್ತರಿ ಹಾಕೋಕೆ ಪ್ಲಾನ್ ಮಾಡಿರೋ ಹಾಗಿದೆ. ಯಾಕಂದ್ರೆ D C M D K Shivakumar ಅವರು ಎಲ್ಲವನ್ನ ಕೂಡ ನಾವು ಫ್ರೀ ಕೊಡೋಕೆ ಆಗಲ್ಲ, ಫ್ರೀ ಫ್ರೀ ಅಂತ ಕೊಡ್ತಾ ಹೋದ್ರೆ ಸರ್ಕಾರ ನಡೆಸಲು ಕಷ್ಟವಾಗುತ್ತೆ ಅಂತ ಸ್ವತಃ ಡಿ ಕೆ ಶಿಯೇ ಬಹಿರಂಗವಾಗಿಯೇ ಹೇಳಿದ್ದಾರೆ. ಇದರ ಪ್ರತ್ಯುತ್ತರವಾಗಿ, ಅಲ್ಲ ಸ್ವಾಮಿ, ನಿಮಗೆ ಯಾರು ಫ್ರೀ ಕೊಡಕ್ಕೆ ಹೇಳಿದ್ರು? ನಾವು ಯಾರಾದ್ರೂ ಬಂದು ನಿಮಗೆ ಫ್ರೀ ಕೊಡಿ ಅಂತ ನಿಮ್ಮನ್ನ ಕೇಳಿದ್ವಾ? ಒಂದು ಕಡೆ ಫ್ರೀ ಕೊಟ್ಟು ಮತ್ತೊಂದು ಕಡೆ ಜನರ ರಕ್ತವನ್ನ ಯಾಕೆ ಹೀರ್ತಾ ಇದ್ದೀರಾ ಅಂತ ರಾಜ್ಯದ ಜನರು ಸರ್ಕಾರದ ವಿರುದ್ಧ ಕೆಂಡಕಾರುತ್ತಿದ್ದಾರೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲಂತೂ ಎಲ್ಲದರ ಬೆಲೆ ಭಾರಿ ದುಬಾರಿಯಾಗಿದೆಯೇ ಹೊರತು ಕಮ್ಮಿಯಂತೂ ಆಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ಹೀಗೆ ಬೆಲೆಯನ್ನ ದುಬಾರಿ ಮಾಡ್ತಾ ಹೋದ್ರೆ ನಮ್ಮ ಬದುಕು ಏನಾಗಬಹುದು ಅಂತ ಜನರು ಆತಂಕದಲ್ಲೇ ಇದ್ದಾರೆ. ಆದ್ರೆ ಗ್ಯಾರಂಟಿಗಳ ಹೆಸರಲ್ಲಿ ಮಾತ್ರ ಫ್ರೀ ಫ್ರೀ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಹಾಕುವುದಂತೂ ಫಿಕ್ಸ್ ಆಗಿದೆ.